ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಮಸಾಲಾ ಮಜ್ಜಿಗೆಯ ಮಸಾಲಾ ಪೌಡರ್ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಮಸಾಲಾ ಮಜ್ಜಿಗೆಯ ಮಸಾಲಾ ಪೌಡರ್ ಮಾಡಾಕ ಯಾವ್ಯಾವ ಸಾಮಗ್ರಿಗಳು ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಮೂರ್ ಚಮಚ ಜೀರಿಗೆ ತಗೊಂಡಿದ್ದೇನೆ, ಎರಡ್ ಚಮಚ ಕೊತ್ತಂಬರಿ ಕಾಳು ತಗೊಂಡಿದ್ದೇನೆ, ಆಮೇಲೆ ಅಜವಾನ್ ಒಂದ್ ಚಮಚ ತಗೊಂಡಿದ್ದೇನೆ, ಎಂಟತ್ತು ಒಣ ಮೆಣಸಿನ್ಕಾಳು ತಗೊಂಡಿದ್ದೇನೆ, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಒಂದ್ ಚಮಚ ತಗೊಂಡಿದ್ದೇನೆ, ಅರ್ಧ ಚಮಚ ಒಣ ಶುಂಠಿ ತಗೊಂಡಿದ್ದೇನೆ, ಆಮೇಲೆ ಪಾವ್ ಚಮಚ ಹಿಂಗ್ ತಗೊಂಡಿದ್ದೇನೆ, ಮತ್ತು ಮೊಸರು ತಗೊಂಡಿದ್ದೇನೆ. ಬರ್ರಿ ಈಗ ಮಸಾಲಾ ಮಜ್ಜಿಗೆ ಮಸಾಲಾ ಪೌಡರ್ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಮಸಾಲಾ ಮಜ್ಜಿಗೆ ಪೌಡರ್ ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು, ಆಮೇಲೆ ಒಂದ್ ಪ್ಯಾನ್ ಇಡೋನು. ಪ್ಯಾನ್ ಕಾಯ್ಲಿ ವೀಕ್ಷಕರೇ, ಪ್ಯಾನ್ ಕಾದೈತಿ. ಈಗ ಫ್ಲೇಮ್ ಲೋ ಇಡೋನು. ಮತ್ತೀಗ ಮೂರ್ ಚಮಚ ಜೀರಿಗೆ ಹಾಕೊಳ್ಳೋನು ಪ್ಯಾನ್ದಾಗ, ಆಮೇಲೆ ಎರಡ್ ಚಮಚ ಧನಿಯಾ ಹಾಕೊಳ್ಳೋನು, ಆಮೇಲೆ ಒಂದ್ ಚಮಚ ಅಜವಾನ್ ಹಾಕೊಳ್ಳೋನು, ಮತ್ತ ಕರಿ ಮೆಣಸಿನ್ಕಾಳ ಒಂದ ಎಂಟತ್ತು ಹಾಕೊಳ್ಳೋನು. ಇದನ್ನ ಲೋ ಫ್ಲೇಮ್ ಮ್ಯಾಗ ಹುರಿಬೇಕು ನೋಡ್ರಿ, ಎರಡ ನಿಮಿಷ ಹುರಿಬೇಕು, ಭಾಳ ಹುರಿಬಾರ್ದ. ವೀಕ್ಷಕರೇ, ಎರಡ್ ನಿಮಿಷ ಆಗೈತಿ. ಈಗ ಗ್ಯಾಸ್ ಆಫ್ ಮಾಡೋನು ಮತ್ತು ಈ ಮಸಾಲಿನ ಒಂದ್ ಪ್ಲೇಟ್ನ್ಯಾಗ ತಕ್ಕೊಳ್ಳೋನು. ಈಗ ವೀಕ್ಷಕರೇ, ಹುರಿದದ್ ಮಸಾಲೆ ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರಾಗ ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ಳೋನು ಒಂದ್ ಚಮಚ, ಆಮ್ಯಾಗ ಒಣ ಶುಂಠಿ ಪುಡಿ ಹಾಕೊಳ್ಳೋನು ಒಂದ್ ಅರ್ಧ ಚಮಚ, ಹಿಂಗ ಒಂದ್ ಪಾವ್ ಚಮಚ ಹಾಕೋನು ನೋಡ್ರಿ. ಮತ್ತಿದ ಎಲ್ಲ ಚಲೋದಂಗ ಹಿಂಗ್ ಮಿಕ್ಸ್ ಮಾಡಿ ಮಿಕ್ಸರ್ ಮಾಡ್ಕೊಳ್ಳೋದು ನೋಡ್ರಿ. ಈಗ ವೀಕ್ಷಕರೇ ನೋಡ್ರಿ, ಇಲ್ಲಿ ಈ ತರ ಮಸಾಲೆ ಎಲ್ಲ ಪೌಡ್ರ್ ಮಾಡ್ಕೋಬೇಕ. ಮತ್ ನೀವು ಈ ಪೌಡರನ್ನ ಒಂದ್ ತಿಂಗಳಗಟ್ಲೆ ಇಟ್ಟನು ಉಪಯೋಗಿಸ್ಬೋದು. ಆದ್ರ ನೀರಿನ ಕೈ ಅದು ಹತ್ತಬಾರ್ದ, ನೀರ್ ಕೈ ಅದು ಹತ್ತಿರ ಗಟ್ಟಿ ಆಗ್ತೈತಿ. ಮತ್ ಇದು ಆರೋಗ್ಯಕ್ಕನು ಭಾಳ ಚಲೋ. ಈಗ ಬರ್ರಿ ಮಸಾಲೆ ಮಜ್ಜಿಗೆ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಒಂದ್ ಗುಂಡೆ ತಗೊಂಡಿದ್ದೇನಿ, ಅದ್ರಾಗ ಒಂದ್ ಕಪ್ ಮೊಸರ ಹಾಕೊಳ್ಳೋನು, ಗಟ್ಟಿ ಮೊಸರು. ಆಮೇಲೆ ಒಂದ್ ಅರ್ಧ ಕಪ್ ನೀರ್ ಹಾಕೋನು. ಆಮೇಲೆ ಆಗಲೇ ಮಾಡಿದ್ನೆಲ್ಲ ಒಂದ ಚಮಚ ಮಜ್ಜಿಗೆ ಮಸಾಲಾ ಪೌಡ್ರ್ ಹಾಕೊಳ್ಳೋನು. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋನು. ಮತ್ತು ಇದನ್ನ ರವ್ಗಿಲೆ ಚಂದಂಗ ಮಜ್ಜಿಗೆ ಮಾಡ್ಕೊಳ್ಳೋನು ನೋಡ್ರಿ. ವೀಕ್ಷಕರೇ, ಮಸಾಲಾ ಮಜ್ಜಿಗೆ ರೆಡಿ ಆಗೈತಿ. ಈಗ ಇದನ್ನ ಗ್ಲಾಸ್ನ್ಯಾಗ ಸರ್ವ್ ಮಾಡೋನು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಮಜ್ಜಿಗೆ ಮಸಾಲ ಎಷ್ಟು ಮಸ್ತಾಗಿ ರೆಡಿ ಆತ. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನ್ನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.